ಹಲೋ ಫ್ರೆಂಡ್ಸ್, ನಾವಿವತ್ತು ಮೊರಾರ್ಜಿ ಪರೀಕ್ಷೆ ಅಂದ್ರೆ 2025 ಫೆಬ್ರವರಿ 15ರಲ್ಲಿ ನಡೆದಂತಹ ಮೊರಾರ್ಜಿ ಪರೀಕ್ಷೆಯಲ್ಲಿನ ಗಣಿತ ಪ್ರಶ್ನೆಗಳನ್ನ ಬಿಡಿಸ್ತಾ ಇದ್ದೀವಿ. ಈಗಾಗಲೇ ನಾವು ಹಲವಾರು ಲೆಕ್ಕಗಳನ್ನ ಬಿಡಿಸಿ ನಮ್ಮ ಈ ಯೂಟ್ಯೂಬ್ ಚಾನಲ್ ಅಲ್ಲಿ ಅಪ್ಲೋಡ್ ಮಾಡಲಾಗಿದೆ. ಆ ವಿಡಿಯೋಗಳನ್ನ ಕೂಡ ನೀವು ವೀಕ್ಷಣೆ ಮಾಡಬಹುದು. ಹೌದಾ? ಹೀಗೆ ನಮ್ಮೆಲ್ಲ ವಿಡಿಯೋಗಳನ್ನ ವೀಕ್ಷಣೆ ಮಾಡ್ತಾ ಇರಿ, ನಮಗೆ ಹೀಗೆ ಪ್ರೋತ್ಸಾಹವನ್ನ ಕೊಡ್ತಾ ಇರಿ. ಇವತ್ತಿನ ದಿವಸ ನಾವು 59ನೇ ಲೆಕ್ಕವನ್ನ ಬಿಡಿಸ್ತಾ ಇದ್ದೀವಿ. ಪ್ರಶ್ನೆ ಏನಿದೆ ಅಂತೇಳಿ ನೋಡೋಣ. ಒಂದು ವಿಮಾನವು ಆಗಮಿಸುವ ವೇಳೆಯು, ನೋಡಿ ಇಲ್ಲಿ ನಾವು ಇದು ವಾಕ್ಯ ರೂಪದ ಪ್ರಶ್ನೆಯಾಗಿದೆ. ಹಾಗಾದ್ರೆ ಇಲ್ಲಿ ಶಬ್ದಗಳ ಅರ್ಥವನ್ನ ಸೂಕ್ಷ್ಮವಾಗಿ ಗಮನಿಸಬೇಕು. ಒಂದು ವಿಮಾನವು ಆಗಮಿಸುವ, ಆಗಮಿಸುವ ಅಂದ್ರೆ ಬರುವ, ಹೌದಾ? ವೇಳೆಯು, ವೇಳೆ ಅಂದ್ರೆ ಟೈಮ್, ಸಮಯ ಅಂತ ಹೇಳ್ತಾ ಇದ್ದೀವಿ. ಇಲ್ಲಿ ಶಬ್ದ ಏನ್ ಬಳಸಿದ್ದಾರೆ? ವೇಳೆ ಅಂತ ಬಳಸಿದ್ದಾರೆ. 15 ಗಂಟೆ 30 ನಿಮಿಷ ಅಂದ್ರೆ ಅದನ್ನ ನಾವು ಯಾವ ರೀತಿ ಬರೆದಿದ್ದಾರೆ? 15:30 ಗಂಟೆ ಅಂತೇಳಿ ಬರೆದಿದ್ದಾರೆ. ಈ ವೇಳೆಯನ್ನ 12 ಗಂಟೆ ಗಡಿಯಾರಕ್ಕೆ ಪರಿವರ್ತಿಸಿ ಅಂತೇಳಿ ಹೇಳಿದ್ದಾರೆ. ಹಾಗಾದ್ರೆ ಇಲ್ಲಿ ನೋಡಿ, ಇಲ್ಲೊಂದು ಶಬ್ದವನ್ನು ಕೊಟ್ಟಿದ್ದಾರೆ, ಏನು? ವೇಳೆ. ಹಾಗಾದ್ರೆ ವೇಳೆ ಅಂದ್ರೆ ಸಮಯ, ವೇಳೆ ಅಂದ್ರೆ ಸಮಯ ಅಂದ್ರೆ ಟೈಮ್, ಟೈಮ್ ಅಂತೇಳಿ ಇಂಗ್ಲಿಷ್ನಲ್ಲಿ ಕರಿತಾ ಇದೀವಿ. ಅದೇ ರೀತಿಯಲ್ಲಿ ಕಾಲ, ಹೌದಾ? ಕಾಲ ಅಂತ ಕೂಡ ಕರೀಬಹುದು. ಅಥವಾ ನಿಮ್ಗೆ ಇಂಗ್ಲಿಷ್ನಲ್ಲಿ ಗೊತ್ತಾಗೋದಾದ್ರೆ ಇದಕ್ಕೆ ನಾವು ಏನಂತ ಬರ್ಕೋಬಹುದು? ಟೈಮ್, ವೇಳೆ, ಸಮಯ ಎಷ್ಟಾಯ್ತು ಅಂದ್ರೆ ಈ ಒಂದು ಶಬ್ದಗಳ ಒಂದು ಅರ್ಥ ನಮ್ಗೆ ಗೊತ್ತಿದ್ರೆ ಲೆಕ್ಕವನ್ನು ಈಸಿಯಾಗಿ ನಾವು ಮಾಡಬಹುದು. ಹಾಗಾದ್ರೆ ಒಂದು ವಿಮಾನ ಆಗಮಿಸುವ ವೇಳೆ, ಹಾಗಾದ್ರೆ ಅದು ಬರುವಂತ ಸಮಯ ಎಷ್ಟಾಗಿದೆ ಅಂದ್ರೆ 15:30 ಗಂಟೆ ಆಗಿದೆ. ನೋಡಿ, ಈ ವೇಳೆಯನ್ನ 12 ಗಂಟೆ ಗಡಿಯಾರಕ್ಕೆ ಪರಿವರ್ತನೆ ಮಾಡಬೇಕಾಗಿದೆ. ಹಾಗಾದ್ರೆ ಗಡಿಯಾರ ಅಂದ್ಕೂಡಲೇ ನಮಗೆ ನೆನಪಿಗೆ ಬರ್ತಾ ಇದೆ, ನಮ್ಮ ಗಡಿಯಾರಗಳು ಏನನ್ನ ಹೊಂದಿರ್ತವೆ ಅಂದ್ರೆ 12 ಗಂಟೆ ಸಮಯವನ್ನ ಹೊಂದಿರ್ತವೆ. ಹಾಗಾದ್ರೆ ಯಾವ ರೀತಿಯಾಗಿ ಇರ್ತಾ ಇದೆ? ಈ ರೀತಿಯಾಗಿ ನಮ್ಮ ಗಡಿಯಾರಗಳು ಇರ್ತಾ ಇದ್ದಾವೆ, ಹೌದಾ? ಈ ರೀತಿಯಾಗಿ ನಮ್ಮ ಗಡಿಯಾರಗಳು ಇರ್ತವೆ. ಹಾಗಾದ್ರೆ ನಾವು ನೋಡುವಂತ ಈ ಗಡಿಯಾರದಲ್ಲಿ ಎಷ್ಟು ಗಂಟೆ ಸಮಯ ಇದೆ ಅಂದ್ರೆ ಹೆಚ್ಚಿಗೆ ಅಂದ್ರೆ 12 ಗಂಟೆ ಸಮಯ ಇದೆ, ಹೌದಾ? ಹಾಗಾದ್ರೆ ನಮ್ಗೆ ಈಗಾಗಲೇ ಒಂದು ವಿಷಯ ಗೊತ್ತಿದೆ, ಏನಿದೆ?
ಒಂದು ದಿನಕ್ಕೆ 24 ಗಂಟೆ, ಒಂದು ದಿವಸಕ್ಕೆ ಒಂದು ದಿನಕ್ಕೆ 24 ಗಂಟೆ ಇದೆ. ಹಾಗಾದ್ರೆ ನಮ್ಮ ಗಡಿಯಾರಗಳು ಏನು ತೋರಿಸ್ತಾ ಇದ್ದಾವೆ? 12 ಗಂಟೆ ಸಮಯವನ್ನ ತೋರಿಸ್ತಾ ಇದ್ದಾವೆ. ಅದಕ್ಕಾಗಿ ನಾವಿದನ್ನ ಈ 24 ಗಂಟೆಯನ್ನ ಪೂರ್ವಾಹ್ನ ಮತ್ತು ಅಪರಾಹ್ನ ಅಂತೇಳಿ ಆ ಎರಡು ಭಾಗಗಳನ್ನ ಮಾಡಿದ್ದೇವೆ. ಪೂರ್ವಾಹ್ನ ಅಂದ್ರೆ ರಾತ್ರಿ 12 ಗಂಟೆ ಅಥವಾ 0 ಗಂಟೆನೆ ಅಂತ ಹೇಳ್ಬೋದು. ನಾವು ಕಾಮನ್ ಆಗಿ ರಾತ್ರಿ 12 ಗಂಟೆಯಿಂದ ಮಧ್ಯಾಹ್ನ 12 ಗಂಟೆ ಅಂತೇಳಿ ಕಾಮನ್ ಆಗಿ ಹೇಳ್ತಾ ಇದೀವಿ. ಇನ್ನು ಅಪರಾಹ್ನ, ಅಪರಾಹ್ನ ಅಂದ್ರೆ ಮಧ್ಯಾಹ್ನ 12 ಗಂಟೆಯಿಂದ ರಾತ್ರಿ 12 ಗಂಟೆವರೆಗೆ ಅಂತೇಳಿ ಕಾಮನ್ ಆಗಿ ಜನಸಾಮಾನ್ಯರು ಮಾತನಾಡುವಂಥದ್ದು ರೂಢಿಯಲ್ಲಿ ನಾವಿದನ್ನ ಈ ರೀತಿಯಾಗಿ ತಿಳ್ಕೊಳ್ತಾ ಇದ್ದೀವಿ. ಹಾಗಾದ್ರೆ ಈಗ ಆ ವಿಮಾನ ಎಷ್ಟು ಗಂಟೆಗೆ ಬಂದಿದೆ ಅಂದ್ರೆ 15 ಗಂಟೆ 30 ನಿಮಿಷಕ್ಕೆ. ಹಾಗಾದ್ರೆ ಇದರಲ್ಲಿ ಏನಿಲ್ಲ, 15 ಗಂಟೆ ಇಲ್ಲ. ಹಾಗಾದ್ರೆ 15 ಗಂಟೆ ಇಲ್ಲ ಅಂದ್ರೆ ಇದು ಯಾವ್ದ್ರಲ್ಲಿ ಬರ್ತಾ ಇದೆ ಅಂದ್ರೆ ಅಪರಾಹ್ನ. ಹೌದಾ? ಅಪರಾಹ್ನ ನೋಡಿ ಯಾವಾಗ ಸ್ಟಾರ್ಟ್ ಆಗಿದೆ? ಮಧ್ಯಾಹ್ನ 12 ಗಂಟೆಯಿಂದ. ಅಂದ್ರೆ ನಮಗೆ ಈಗ ಸಿಗುವಂತ ಟೈಮ್ ಏನಾಗ್ತಾ ಇದೆ? ಮಧ್ಯಾಹ್ನ. ಹಾಗಾದ್ರೆ ಎಷ್ಟಾಗ್ತಾ ಇದೆ? 15 ಗಂಟೆ. ಇದು 15 ಗಂಟೆ, ಇದು 30 ನಿಮಿಷ. ಇದರಲ್ಲಿ ನಾ ಏನ್ ಮಾಡಿಬಿಡೋಣ, ಈ 12 ಗಂಟೆಯನ್ನ ಕಳೆದು ಬಿಡೋಣ, ಮೈನಸ್ ಮಾಡಿಬಿಡೋಣ. 30 ನಿಮಿಷ ಹಾಗೆ ಉಳಿತು. 15ರಲ್ಲಿ 12 ಹೋದ್ರೆ ಎಷ್ಟು ಉಳಿತು? 3 ಗಂಟೆ 30 ನಿಮಿಷ. 3 ಗಂಟೆ 30 ನಿಮಿಷ. ಇದು ಯಾವುದು? ಅಪರಾಹ್ನ. ಅಪರಾಹ್ನ ಅಂದ್ರೆ ಮಧ್ಯಾಹ್ನ. ಹೌದಾ? ಮಧ್ಯಾಹ್ನ ಅಂತೇಳಿ ಸಿಗ್ತಾ ಇದೆ. ಹಾಗಾದ್ರೆ 15 ಗಂಟೆ 30 ನಿಮಿಷ ಅಂದ್ರೆ ಮಧ್ಯಾಹ್ನ 3 ಗಂಟೆ 30 ನಿಮಿಷ. ಹೌದಾ? ಇದನ್ನ ಯಾವ ರೀತಿಯಾಗಿ ಬರೀಬಹುದು? ಮಧ್ಯಾಹ್ನ 3 ಗಂಟೆ 30 ನಿಮಿಷ ಅಂತೇಳಿ ಬರೆಯಬಹುದು. ಹೌದಾ? ಇದು ಅಪರಾಹ್ನ ಆದದ್ದಕ್ಕೆ ಮಧ್ಯಾಹ್ನ ಬಂತು. ಅಕಸ್ಮಾತ್ ಏನಾದ್ರು ಪೂರ್ವಾಹ್ನ ಆಗಿದ್ರೆ ಬೆಳಿಗ್ಗೆ ಅಂತೇಳಿ ಬರುವಂತಹ ಸಾಧ್ಯತೆಗಳು ಬಹಳ ಹೆಚ್ಚಿಗೆ ಇದಾವೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿರಿ. ಹೀಗೆ ನಮ್ಮೆಲ್ಲ ವಿಡಿಯೋಗಳನ್ನ ನೋಡ್ತಾ ಇರಿ. Thank you.